ನಮಸ್ಕಾರ ಸ್ನೇಹಿತರೆ, ಕೆಲವೊಂದು ಸಲ ನಾವೊಂದು ಕೆಲಸಗಳನ್ನ ಮಾಡ್ತಾ ಇದ್ದ ಹಾಗೆ ನಮ್ಮ ಬಾಲ್ಯ ತುಂಬಾ ನೆನಪಾಗತ್ತೆ. ಹೌದು, ನನ್ನ ಬಾಲ್ಯ ಕೂಡ ನೆನಪಾಯಿತು ನನಗೆ. ಸಣ್ಣ ವಯಸ್ಸಲ್ಲಿ ಇರಬೇಕು ಅಂದರೆ ನನ್ನ ಅಪ್ಪ ಅಮ್ಮ ನನಗೆ ಆ ಕೆಲಸ ಮಾಡು, ಈ ಕೆಲಸ ಮಾಡು ಅಂತ ಹೇಳ್ತಾ ಇದ್ರು. ಅವಾಗೇನೋ ಸಿಟ್ಟು ಬರ್ತಾ ಇತ್ತು. ಆದರೆ ಹೋಗ್ತಾ ಹೋಗ್ತಾ ಮನೆ ಪರಿಸ್ಥಿತಿ ಅರ್ಥ ಆಗಕ್ಕೆ ಶುರುವಾಯಿತು. ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮನಿಗೆ ನಾವು 4 ಜನ ಹೆಣ್ಮಕ್ಳು. ಸೊ 4 ಜನ ಹೆಣ್ಮಕ್ಳಿಗೂ ನಮ್ಮ ಅಪ್ಪ ಅಮ್ಮ ಕಷ್ಟ ಅಂದರೆ ಏನು, ಸುಖ ಅಂದರೆ ಏನು ಅನ್ನೋದನ್ನು ಅವಾಗಲೇ ತಿಳಿಸ್ಕೊಟ್ಟಿದ್ರು. ನಾವು ಹುಡುಗರು ಮಾಡುವಂಥ ಎಲ್ಲ ಕೆಲಸಗಳು ನಮ್ಮ ಕಡೆಯಿಂದ ಮಾಡಿಸ್ತಿದ್ರು, ನಾವು ಮಾಡ್ತಾ ಇದ್ವಿ ಕೂಡ. ನಮ್ಮ ಅಪ್ಪ ಅಮ್ಮ ಬರೀ ನಮ್ಮನ್ನು ಕೆಲಸ ಅಷ್ಟೇ ಮಾಡಿಸಿದ್ದಲ್ಲ, ಒಳ್ಳೆ ವಿದ್ಯಾಭ್ಯಾಸ ಕೂಡ ಕೊಡಿಸಿದ್ರು. ಅವ್ರು ಕೊಡಿಸಿರೋ ವಿದ್ಯಾಭ್ಯಾಸಕ್ಕೆ ಇವತ್ತು ನಾನು ಒಳ್ಳೆ ಕೆಲಸದಲ್ಲಿದ್ದೀನಿ ಕೂಡ. ಒಂದು ಸಣ್ಣ ಇನ್ಸಿಡೆಂಟ್ ನನಗೆ ನೆನಪಾಗ್ತಾ ಇದೆ. ನಾನು ಬೆಂಗಳೂರಲ್ಲಿ ಕೆಲಸದಲ್ಲಿರ್ತೀನಿ. ನಮ್ಮ ಪಪ್ಪನಿಗೆ ಒಂದು ದಿವಸ ಹುಷಾರಿರೋದಿಲ್ಲ, ಅವ್ರಿಗೆ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಇರುತ್ತೆ. ಸೊ ಅವ್ರನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗಬೇಕಾಗತ್ತೆ. ಅವ್ರನ್ನ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿ ಬಂದಮೇಲೆ ನಮ್ಮ ನಾಯಿಗೆ ಹುಷಾರಿಲ್ದಲೆ ಅದು ಸತ್ತೋಗಿರುತ್ತೆ. ಸೊ ಆ ಸಮಯದಲ್ಲಿ ನಾಯಿನ ಮಣ್ಣು ಮಾಡೋದಕ್ಕೆ ಒಂದು ಗುಂಡಿ ತೋಡಬೇಕಾಗತ್ತೆ. ಪಾಪ ಪಪ್ಪ ಗುಂಡಿ ತೋಡ್ತಾ ಇರ್ತಾರೆ, ಅವ್ರಿಗೆ ತುಂಬ ಕಷ್ಟ ಆಗ್ತಾ ಇರತ್ತೆ. ಸೊ ಆ ಸಮಯದಲ್ಲಿ ನಾನು ಅವ್ರಿಗೆ ಹೆಲ್ಪ್ ಮಾಡ್ತೀನಿ. ನಾನು ನನ್ನ ಪಪ್ಪ ಸೇರಿ ಗುಂಡಿ ತೋಡಿ ನಮ್ಮ ನಾಯಿನ ಮಣ್ಣು ಮಾಡ್ತೀವಿ. ನಾನು ಚಿಕ್ಕ ವಯಸ್ಸಲ್ಲಿ ಕಲ್ತಿರುವಂತಹ ಕೆಲಸ, ಪಾಠ ಇವತ್ತಿಗೂ ಕೂಡ ನನಗೆ ಬಳಕೆಗೆ ಬರ್ತಾ ಇದೆ. ಖುಷಿ ಆಗ್ತಾ ಇದೆ ಎಲ್ಲೋ ಒಂದು ಕಡೆ. ಯಾಕಂದರೆ ನಮ್ಮ ಅಪ್ಪ ಅಮ್ಮ ಅವತ್ತು ನಮ್ಮನ್ನು ಅಷ್ಟು ಸ್ಟ್ರಾಂಗಾಗಿ ಬೆಳೆಸಿದ್ದಕ್ಕೆ ಇವತ್ತು ನಾವು ಕೂಡ ಅಷ್ಟೇ ಸ್ಟ್ರಾಂಗಾಗಿ ಇದ್ದೀವಿ ಅಂತ ಅನಿಸ್ತಾ ಇದೆ ನನಗೆ. ಆದರೆ ಇತ್ತೀಚೆಗೆ 7ನೇ ತಾರೀಕಿಗೆ ನಮ್ಮ ಅಪ್ಪ ದೇವರ ಪಾದನ ಸೇರ್ಕೋತಾರೆ. ಮನಸ್ಸಿಗೆಲ್ಲೋ ಒಂದು ಕಡೆ ಬೇಜಾರಾಗುತ್ತೆ. ಆದರೆ ದೇವ್ರು ಕರೆದಾಗ ನಾವೆಲ್ಲರೂ ಹೋಗಲೇಬೇಕಲ್ವಾ, ಏನು ಮಾಡೋದು? ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಮತ್ತೆ ಹುಟ್ಟಿ ಬನ್ನಿ ಪಪ್ಪ ಅಂತ ಹೇಳ್ತೀನಿ. I miss you so much and I love you papa, I love you ಅಮ್ಮ. ಅಮ್ಮನ ಚೆನ್ನಾಗಿ ನೋಡ್ಕೋತೀವಿ ಅನ್ನೋ ಪ್ರಾಮಿಸ್ನ ಮಾಡ್ತೀವಿ. ನಾವೆಲ್ಲರೂ ಚೆನ್ನಾಗಿ ನೋಡ್ಕೋತೀವಿ. ನಿಮ್ಮನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀವೋ ಅಷ್ಟೇ ಚೆನ್ನಾಗಿ ನಮ್ಮ ಅಮ್ಮನೂ ನೋಡ್ಕೋತೀವಿ. ನೀವು ಕಲಿಸ್ಕೊಟ್ಟಿರುವಂಥ ಪಾಠನ ನನ್ನ ಜೀವನದ ಉದ್ದಕ್ಕೂ ಅಳವಡಿಸ್ಕೊಂಡು ಹೋಗ್ತೀನಿ. ಇವತ್ತು ನಾನು ಇಷ್ಟು ಸ್ಟ್ರಾಂಗ್ ಆಗಿದ್ದೀನಿ ಅಂತ ಹೇಳಿದ್ರೆ ಅದಕ್ಕೆ ನೀವು ಕಾರಣ. ಲವ್ you, love you ಅಮ್ಮ, ಲವ್ you ಪಪ್ಪ. ಬರೀ ಹೆಣ್ಮಕ್ಳಿರೋ ಮನೆಯವರಿಗೆ ನಾನು ಹೇಳೋದಿಷ್ಟೇ, ಒಂದು ಗಂಡು ಮಗುವಿನ ಸ್ಥಾನನ ತುಂಬಿ ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರಿಗೆ ಗಂಡು ಮಗು ಇಲ್ಲ ಅನ್ನೋ ಯಾವುದೇ ನೋವು ಕೂಡ ಅವರ ಮನಸ್ಸಲ್ಲಿರಬಾರ್ದು. ಆ ಸ್ಥಾನನ ನೀವು ಅವ್ರಿಗೆ ತುಂಬಿಸ್ಬೇಕು. ಸೊ ಈ ಸಮಾಜದಲ್ಲಿ ನಾವು ಸ್ಟ್ರಾಂಗ್ ಆಗಿ ಬದುಕಬೇಕು, ಯಾವುದಕ್ಕೂ ಭಯ ಪಡಬಾರ್ದು. ಧೈರ್ಯದಿಂದ ಬದುಕಿದ್ರೆ ನಮ್ಮ ಕೆಲಸ ಕೂಡ ನಮ್ಮನ್ನು ಕೈ ಬಿಡೋದಿಲ್ಲ. ಇವತ್ತು ನಾನು ಅಷ್ಟೇ ಒಂದು ಒಳ್ಳೆ ಕೆಲಸನ ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ನಮ್ಮ ಅಪ್ಪ ಅಮ್ಮನಿಗೆ ನಾವು ಏನು ಬೇಕು ಅದನ್ನು ಮಾಡ್ತಾ ಇದ್ದೀವಿ. ನಾನೊಬ್ಬಳೇ ಅಷ್ಟೇ ಅಲ್ಲ, ನಮ್ಮ ಅಕ್ಕಂದರೂ ಕೂಡ. ಸೊ ಮನಸ್ಸಿಗೆ ಖುಷಿ ಕೂಡ ಇದೆ. ಇಷ್ಟೇ ನಮ್ಮ ಕೆಲಸ ಅಲ್ಲ, ಇನ್ನೂ ಸಾಕಷ್ಟು ಇದೆ ಮಾಡೋ ಅಂಥದ್ದು. ಅದನ್ನು ಮಾಡೋದಕ್ಕೆ ಆ ದೇವರ ಅನುಗ್ರಹ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೊ ನಾವು ಹೆಣ್ಮಕ್ಳು ಸ್ಟ್ರಾಂಗ್ ಆಗಿರೋಣ.
ಎಸ್.